ನಮಸ್ತೆ.
ನಮಸ್ತೆ ಸರ್.
ಹೇಳಿ. ನಮಸ್ಕಾರ, ಹೇಳಿ.
ಅದೇ ಸರ್, ನಮ್ಮ ಕಾಣಕಟ್ಟೆ ಅಂತ.
ಹಾ, ಹೇಳಿ.
ಇಲ್ಲಿ ಚ ಬ ಪೀಡೆ ತಂದಾರೆ ಸರ್ ಈ ಊರಾಗ.
ಏನ್ ತಂದವ್ರೆ?
ಪೀಡೆ ಸರ್, ಚೌಡಿ ಭೂತ ಪೀಡೆ ಪಿಶಾಚಿ ದೇಶಕ್ಕೆ ಕಾಡಂತ ಪೀಡೆ ತಂದರೆ ಲಾಕ್ಡೌನ್ ಮಾಡ್ಸ್ಯಾರ ಇದ್ದೇ ಊರಾರ ಇವರು.
ಹ್ಮ್.
ಇವನೊಬ್ಬನ ಮಾಡ್ಕೊಂಡು ಇವರೆಲ್ಲ ಸ ಭಾಳ ಜನ ಹುಡುಗರು ಗ್ಯಾಂಗ್ ಕಟ್ಕೊಂಡು ನಾಟಕ ಮಾಡ್ತಾರೆ ಸರ್ ಇವರು.
ಸರಿ, ಇರ್ಲಿ. ಈಗ ನೀವು ಯಾರಿಗೆ ಓಟ್ ಹಾಕಿದ್ರಿ?
ಏನು ಸರ್?
ಓಟ್ ಯಾರಿಗೆ ಹಾಕಿದ್ರಿ ಕಳೆದ ಇದ್ರಲ್ಲಿ?
ಇದರಲ್ಲಿ ಪೀಡೆ ವೈರಸ್ಲಿ ಎತ್ಲಾಗ ಇದು ಮಾಡ್ತಾರೆ, ಅತ್ಲಾಗ ಪೀಡೆ ವೈರಸ್ಲಿದ್ದ ಅಡ್ಮಿಟ್ಗೆ ಆಗ್ತಾ ಇದ್ದಾರೆ ಸರ್ ಎಲ್ಲ.
ಅಲ್ಲಲ್ಲ, ಓಟ್ ಯಾರಿಗೆ ಹಾಕಿದ್ರ ನಾ ಈಗ?
ಹ್ಞೂ ಹ್ಞೂ ಸರ್, ನಾವು ಈ ಅವ್ರು ಕಾಂಗ್ರೆಸ್ಗೆ ಹಾಕಂದ್ರೆ ಇವರೆಲ್ಲ ಬಿ ಜೆ ಪಿಗೆ ಹಾಕಂತಾರೆ, ಬಿ ಜೆ ಪಿಗೆ ಹಾಕಂದ್ರೆ ಕಾಂಗ್ರೆಸ್ಗೆ ಹಾಕಂತಾರೆ.
ನೀವ್ ಯಾರಿಗೆ ಹಾಕಿದ್ರಿ? ನೀವ್ ಯಾರಿಗೆ ಹಾಕಿದ್ರಿ?
ನಾವು ಹಿಂಗೆ ಸಹ ಅವ್ರು ಯಾರಿಗೆ ಹೇಳ್ತಾರೋ ಅವ್ರಿಗೆ ಇದು ಮಾಡಿದ್ವಿ.
ನೀವ್ ಯಾರಿಗೆ ಹೇಳಿದ್ರಿ? ನೀವ್ ಯಾರಿಗೆ ಹಾಕಿದ್ರಿ?
ಇಲ್ಲೆಲ್ಲ B J P sir, B J ಪಿಗೆ ಇದು ಮಾಡಿದರು.
ಯಾವ ಊರ್ನವ್ರು ನೀವು?
ಕಾನಕಟ್ಟೆ ಸರ್, ಜಗಳೂರು ತಾಲೂಕು.
ಜಗಳೂರು ತಾಲೂಕು.
ಹ್ಞೂ ಸರ್, ಇಡೀ ಊರನ್ನೇ ಈ ಸಲ ಬಿ ಜೆ ಪಿಗೆ ಹಾಕ್ಬೇಕಂತ ಒಗ್ಗಟ್ಟಾಗಿ ಇದು ಮಾಡಿದ್ರು.
ಒಗ್ಗಟ್ಟಾಗಿ ಮಾಡಿದ್ರಾ?
ಹ್ಞೂ ಸರ್.
ಹ್ಮ್, ಈಗೇನ್ ಸಮಸ್ಯೆ ನಿಮ್ದು?
ಏನಿಲ್ಲ ಸರ್, ಇಲ್ಲಿ ಭಾರಿ ಕೆ ಲಾಕ್ಡೌನ್ ಮಾಡ್ಸಿರೋರು ಇವರೇ ಸರ್. ಇನ್ನು ಒಬ್ಬನ ಪಾಪ ಇವನ್ ಎಲ್ಲ ವಿಷಯನೂ ತಿಳಿತಾರೆ ಅವರು.
ಹ್ಮ್ ನೀವು ಯಾರು ಲಾಕ್ಡೌನ್ ಅವ್ರ ಜೊತೆ ತಾನೇ ಮಾತಾಡ್ಬೇಕು, ನೀವು ಓಟ್ ಹಾಕಿರೋರ್ ತಾನೇ ಕೇಳ್ಬೇಕಾಗಿರೋದು.
ಹ್ಞೂ ಸರ್, ಅವ್ರೂ ಎಲ್ಲ ಈಗ ಒಪ್ಪಂಗೆ ಒಪ್ಪಲಿದ್ದ ಪೀಡೆ ಆಡ್ತಾರೆ ಸರ್. ಅವರೆಲ್ಲ ಗುರ್ತೈತೆ, ಆದರೂ ಅವ್ರಿಗೆ ಧೈರ್ಯ ಬರೋಂಗಿಲ್ಲ. ಯಾರ್ದು ಯಾರು ಹೋಗಿ ಪೊಲೀಸರು ತಗೊಂಡಂಗಿಲ್ಲ.
ಓಹೋ ಸರ್, ಹೋಗ್ಲಿ ಬಿಡಿ, ಒಳ್ಳೇದಾಗ್ಲಿ. ಅವ್ರು ಏನಾಗುತ್ತೆ ಅನ್ಭವಿಸ್ಬೇಕು ತಾನೆ. ಈಗ ನೀವ್ ನೀವೇನ್ ಅಡಿಗೆ ಮಾಡ್ತೀರಾ ಅದೇ ತಾನೇ ಊಟ ಮಾಡ್ಬೇಕು.
ಹ್ಞೂ ಸರ್. ಬ ಹ್ಞೂ ಸರ್.
ಮತ್ತೆ ಊಟ ಮಾಡಿ.
ಊಟ ಮಾಡಿದೆ ಊಟ ಮಾಡಿದೆ ಸರ್ ಈಗ.
ಈಗ ಅಡಿಗೆ ಮಾಡಿದ್ದೇ ಊಟ ಮಾಡ್ಬೇಕು, ಮಾಡದೇ ಇರೋದನ್ನ ಊಟ ಮಾಡಕ್ಕಾಯ್ತದಾ?
ಎಲ್ಲನೂ ಉಂಟೆ ಸರ್.
ಮತ್ತೆ ಮಾಡಿ ಊಟ.
ಹ್ಞೂ ಸರ್. ಇವ್ರು ಭಾರಿ ಬಾಧೆ ಆಗಿಬಿಡು ಸರ್. ಇಲ್ಲ ದಿವಸ ಹುಡುಗರಿಗೆಲ್ಲ ಪ್ರಯೋಗ ಕಲ್ಸಾರ, ಮತ್ತು ಇಲ್ಲಿದ್ದ ಪೀಡೆ ವೈರಸ್ ಎಲ್ಲ ಕಡೆನೂ ಪೀಡೆ ಪ್ರಯೋಗ ಮಾಡ್ತಾರೆ.
ಅದೇ ಮಾ ಈಗ ನಾನು ಹೇಳ್ದೆ ನಿಮ್ಗೆ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ. ನೀವು ಓಟ್ ಹಾಕಿರೋದು ಒಬ್ರಿಗೆ, ನನ್ನ ಹತ್ರ ಇದನ್ನ ಈಗ ಇದ್ ಮಾಡಿ ಕೆಲಸ ಮಾಡಿ ಅಂತೀರಾ.
ಹ್ಞೂ ಹ್ಞೂ
ಒಬ್ಬ ಮೋಜು ಮಾಡೋದಕ್ಕೆ ಓಟ್ ಹಾಕಿರೋನು ಮೋಜು ಮಾಡ್ತಾನೆ, ನಾನು ಬಂದು ಕೆಲಸ ಮಾಡಿ ಅಂತ ನೀವ್ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ
ನೀವು ಓಟ್ ಹಾಕ್ಬೇಕಾದ್ರೆ ನಿಮ್ಗೆ ಏನು ನ್ಯಾಯ ಕೊಡ್ತಾರೆ ಅನ್ನೋದು ಗೊತ್ತಿತ್ತು, ಅವ್ರಿಗೆ ಓಟ್ ಹಾಕ್ಲಿಲ್ಲ
ಹ್ಞೂ
ಅಲ್ವಾ?
ಹ್ಞೂ ಸರ್, ಇಲ್ಲಿ ಇಡೀ ಊರೇ ಸಹ ಈ ಸಲ ದೇವಸ್ಥಾನ ಕಟ್ಸ್ಬೇಕಂತ ಈ ಥರ ಮಾಡಿದೆ ಸರ್ ಅಷ್ಟೇ.
ಮಾಡಿ, ಒಳ್ಳೇದ್ ಮಾಡಿ. ಈಗ ಮತ್ತೆ ಒಳ್ಳೇದಾಗ್ತಾ ಇದೆಯಲ್ಲ, ಈಗ
ಹ್ಞೂ
ಒಳ್ಳೇದ್ ಅನ್ಭವಿಸ್ಬೇಕಲ್ವಾ?
ಹ್ಞೂ ಸರ್, ಒಳ್ಳೇದು ಅನುಭವ್ಸೋಣ ಅಂದರೆ ಕೈ ಬಿಡಂಗಿಲ್ಲ ಸರ್.
ಅನ್ಭವಿಸ್ಬೇಕು ಅನ್ಭವಿಸ್ಬೇಕು. ಈಗ ನೋಡಿ, ಅಡಿಗೆ ಮಾಡಿ ಉಪ್ಪು ಹಾಕಿ, ಉಪ್ಪಿದ್ರೆ ಉಪ್ಪನ್ನು ಊಟನೇ ತಿನ್ಬೇಕಾಯ್ತದೆ.
ಸರ್ ಬೇಕಾದ್ರೆ ಐ
ಉಪ್ಪು ಜಾಸ್ತಿ ಆಯ್ತು ಅಂದ್ಬಿಟ್ಟು ಅವ್ರು ತೆಗ್ದಾಕಾಯ್ತದ?
ಹ್ಞೂ ಸರ್, ಆಗಲ್ಲ.
ಮತ್ತೆ ಯೋಚನೆ ಮಾಡಿ ಮಾಡಿ. ಈಗ ಈಗ ಇರೋದನ್ನ ಅನ್ಭವಿಸಿ, ನಂತರ ನೋಡೋಣ.
ಹಾಂ ಸರ್, ಇವರು ಭಾರಿ ಚೌಡಿ ಪ್ರಯೋಗ ಮಾಡ್ಕೊಂಡು ಪೀಡೆ ಪ್ರಯೋಗ ಇಡೀ ದೇಶಕ್ಕೆ ಕೊಡ ಪೀಡೆ ಸರ್ ಇವರು. ಬ ಚೌ ಇದೇ ಕಾರಣ ಕಟ್ಟಾರ ಇವರು.
ಹ್ಮ್, ಹ್ಮ್.
ಎಲ್ಲ ಕಡೆನೂ ಲಾಕ್ಡೌನ್ ಮಾಡಿಸಿರೋರು ಲಾಕ್ಡೌನ್ ಮಾಡಿಸಿರೋರು.
ನೀವು ನೀವು ಯಾರು ನೀವು ಯಾರು ಯಾರು ನೀವು ಯಾರ ಜೊತೆ ಮಾತಾಡ್ತಾ ಇದ್ರಿ?
ಏನು ಸರ್?
ನೀವು ಈಗ ಯಾರ ಜೊತೆ ಮಾತಾಡ್ತಾ ಇದ್ರಿ?
ಕೃಷ್ಣಾರೆಡ್ಡಿ ಅಂತ ಸರ್, ಮೊಬೈಲಾಗ ಬಂದಿತ್ತು ಸರ್.
ಹಾ.
ಅವರು ನಾವು ಭಾಳ ಹುಡುಕ್ತೀವಿ ಸರ್ ನಿಮ್ಮನ್ನು, ಬ ಸಿಗಲಿಲ್ಲ.
ಭಾಳ ಭಾಳ ಏನು ಭಾಳ ಅಂದ್ರೆ?
ಮೊಬೈಲಾಗ ಎಲ್ಲ ಕಂಡು ಹಿಡ್ದೀವಿ ಸರ್, ನೀವು ಮಾತಾಡೋದು, ಪೊಲೀಸರಿಗೆ ಹೇಳೋದು ಇದೆಲ್ಲನೂ.
ಹ್ಮ್.
ಅವಾಗ ನಾವು ನಿಮ್ಮ ಮಾತು ಕೇಳಿ ಇವ್ರು ಎಲ್ಲಿ ಸಿಗ್ತಾರಪ್ಪ ಅಂತ ಭಾಳ ಇದು ಮಾಡಿದ್ವಿ. ಯಾ ಎಲ್ಲ ಪೊಲೀಸರು
ಓಟ್ ಓಟ್ ಹಾಕ್ ಓಟ್ ಹಾಕೋದಕ್ಕೆ ಮಾತ್ರ ಬಿಜೆಪಿ ಅವ್ರು ಬೇಕು.
ಇಲ್ಲಿ ಊರೇ ಊರೇ ಎಲ್ಲ ಒಗ್ಗಟ್ಟಾಗಿ ದೇವಸ್ಥಾನ ಕಟ್ಸ್ಬೇಕಂತ ಒಂದೇ ಕಡೆಗೆ ಮಾಡಿದ್ವಿ.
ದೆವ್ವ ದೆವ್ವ ಬಿಡ್ಸ ದೆವ್ವ ಬಿಡ್ಸೋದಕ್ಕೆ ರವಿ ಕೃಷ್ಣಾರೆಡ್ಡಿ ಬೇಕು.
ಇಲ್ಲ, ಅದು ಹಂಗೇನಿಲ್ಲ ಸರ್. ನಾವು ಏನಪ್ಪ ಅಂದರೆ ಎಲ್ಲ ಮತ್ತು ದೇವಸ್ಥಾನ ಕಟ್ಸ್ಬೇಕು ಎಲ್ಲ.
ಸರಿ, ದೆವ್ವ ಬರ್ತಾರೆ ಬಿಡಿ ಅಲ್ಲಿಗೆ. ಯಾವ ಊರು ಅಂದ್ರೆ ಯಾವ ಊರಿಗೆ ಬರ್ತಾರೆ ರವಿ ಕೃಷ್ಣಾರೆಡ್ಡಿ?
ಕಾನಕಟ್ಟೆ ಸರ್ ನಮ್ಮದು,
ಸರಿ ಆಯ್ತು, ಬರ್ತಾರೆ ಬಿಡಿ ಅಲ್ಲಿ.
ಜಗಳೂರು ತಾಲೂಕು ಸರ್.
ಆಯ್ತು, ಬರ್ತಾರೆ.
ಆಯ್ತು ಸರ್, ಇಲ್ಲಿ ಬರ್ರಿ ಸರ್, ಮಾ ಎಲ್ಲ ವಿಚಾರ ಗೊತ್ತಾಗ್ತದೆ ಸರ್. ಇಲ್ಲಿ ನೈಟ್ ಬರ್ರಿ ಸರ್, ನೈಟ್ ಬೇಕಾದ್ರೆ
ಸರಿ
ನೈಟ್ ಆಗಲಿ ಯಾವಾಗನ ಬರ್ರಿ ಸರ್. ಊರಾಗ ಎಲ್ಲ ಈಗ ಸುಮ್ಮನೆ ಐವಾಗಿದೆ ಕೇಳಿರಿ ಸರ್, ಎಲ್ಲ ನೀವು ಕುತ್ಕೊಂಡು.
ಸರಿ, ಈಗ ರವಿ ಕೃಷ್ಣಾರೆಡ್ಡಿ ಬಂದು ದೆವ್ವ ಬಿಡಿಸ್ಬೇಕು ನಿಮ್ಮೂರಲ್ಲಿ.
ಹ್ಞೂ ಸರ್, ಇದೇ ಊರಾರ ನೋಡಿ ಸರ್, ಕೊರಂಪೇಟೆ ದೇಶಕ್ಕೆ.